ಕೋಲಾರ ಲೋಕಸಭಾ ಕ್ಷೇತ್ರ ಜೆಡಿಎಸ್ ಸ್ಪರ್ಧೆ ಸಾಧ್ಯತೆ ಕುರಿತು ಕೋಲಾರದಲ್ಲಿ ಬಿಜೆಪಿ ಹಾಲಿ ಸಂಸದ ಮುನಿಸ್ವಾಮಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದು, ಇತ್ತೀಚಿನ ದಿನಗಳಲ್ಲಿ ನನಗೆ ಟಿಕೆಟ್ ಆಗಿದೆ ಅಂತ ಕೆಲವರು ಹೇಳ್ತಿದ್ದಾರೆ. ಬಟ್ಟೆ ಹೊಲಿಸಿದ್ದೇನೆ, ಫೋಟೋ ರೆಡಿ ಇದೆ ಅಂತ ಹೇಳ್ತಿದ್ದಾರೆ. ನಾನು ಬಿಜೆಪಿ ಪಕ್ಷದ ಶಿಸ್ತಿನ ಸಿಪಾಯಿ. ಹೈಕಮಾಂಡ್ ಯಾರಿಗೆ ಟಿಕೆಟ್ ನೀಡಿದ್ರೂ ನಾನು ಕೆಲಸ ಮಾಡ್ತೀನಿ. ಎನ್ಡಿಎ ಮೈತ್ರಿಕೂಟ ಗೆಲ್ಲಬೇಕು, ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು. ಆರು ತಿಂಗಳಿನಿಂದ ಬಿಜೆಪಿ ಹೈಕಮಾಂಡ್ನಿಂದ ಮೂರ್ನಾಲ್ಕು ಸರ್ವೆ ಮಾಡಲಾಗಿದೆ. ಯಾರಿಗೆ ಟಿಕೆಟ್ ನೀಡಿದ್ರೂ ಗೆಲ್ತಾರೆ ಅಂತ ನಮ್ಮ ಹೈಕಮಾಂಡ್ಗೂ ತಿಳಿದಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ನಾನು ಕಾಂಗ್ರೆಸ್ ಮತಗಳಿಂದ ಗೆದ್ದಿದ್ದೇನೆ ಅಂತ ಜೆಡಿಎಸ್ನ ಕೆಲವರು ಹೇಳ್ತಿದ್ದಾರೆ. ದೇಶಭಕ್ತರು ನನಗೆ ಮತ ನೀಡಿ ಮೋದಿನ ಪ್ರಧಾನಿ ಮಾಡಿದ್ದಾರೆ. ಹೇಳಿಕೆ ನೀಡಿರುವ ಜೆಡಿಎಸ್ನ ನಟರಾಜ್ ಇದನ್ನ ತಿಳಿದುಕೊಳ್ಬೇಕು, ಇನ್ಮುಂದೆ ನೋಡ್ಕೊಂಡು ಮಾತಾಡಬೇಕು. ಕುಮಾರಣ್ಣ ಹಾಗೂ ದೇವೇಗೌಡರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ನಮ್ಮ ಪಕ್ಷದ ವರಿಷ್ಠರು ತೆಗೆದುಕೊಳ್ಳುವ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ. ನಮ್ಮ ಕಾರ್ಯಕರ್ತರು ಮೈತ್ರಿ ಬಗ್ಗೆ ಏನು ಮಾತನಾಡಬಾರದು. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ತುಂಬಾ ಬಲವಾಗಿದೆ. ಕೊನೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಇದ್ರೂ ಸಹ ನನಗೆ ಏಳು ಲಕ್ಷ ಮತ ಬಂದಿದೆ. ನಾವೆಲ್ಲ ಈಗ ಎನ್ಡಿಎ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡ್ತೀವಿ. ಹೈಕಮಾಂಡ್ಗೆ ನಮ್ಮ ಅಭಿಪ್ರಾಯ ತಿಳಿಸಿ ನಾವೆಲ್ಲ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದೇವೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೇರಿದಂತೆ ಎಲ್ಲರೂ ಮೋದಿ ಪರವಾಗಿ ಮತ ಹಾಕ್ತಾರೆ. ಈ ಬಾರಿ ಮೈತ್ರಿ ಅಭ್ಯರ್ಥಿ ಕನಿಷ್ಠ ಮೂರು ಲಕ್ಷ ಅಂತರದಲ್ಲಿ ಗೆಲ್ಲಲಿದ್ದಾರೆ. ಹೈಕಮಾಂಡ್ ನನ್ನ ಸ್ಪರ್ಧೆ ಬೇಡ ಅಂತ ಹೇಳಿದ್ರೆ ನಾನು ಸ್ಪರ್ಧೆ ಮಾಡೋದಿಲ್ಲ. ಜೆಡಿಎಸ್ನವರು ಸಹ ನಮ್ಮ ಜೊತೆ ಚುನಾವಣೆ ಪ್ರಚಾರ ಆರಂಭ ಮಾಡಬೇಕು. ಎನ್ಡಿಎ ಮೈತ್ರಿಕೂಟ ನಾನೂರರಿಂದ ನಾನೂರ ಹದಿನೈದು ಸೀಟ್ ಗೆಲ್ಲಲಿದೆ. ಟಿಕೆಟ್ ಸಿಗದವರಿಗೆ ಮುಂದೆ ಸ್ಥಾನಮಾನ ಸಿಗಲಿದೆ. ರಾಹುಲ್ ಗಾಂಧಿ ಪ್ರಧಾನಿ ಅಭ್ಯರ್ಥಿ ಆಗೋದ್ರಿಂದ ಕಾಂಗ್ರೆಸ್ ಮುಕ್ತ ಆಗ್ಲಿದೆ ಅಂತ ಇದೀಗ ಕೋಲಾರ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಸ್ಪರ್ಧೆ ಸಾಧ್ಯತೆ ಕುರಿತು ಮುನಿಸ್ವಾಮಿ ಕೋಲಾರದಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ನಾನು ಒಂದು ವಿಷಯ ಹೇಳ್ತೀನಿ ಕೇಳಿ. ಎಂತೆಂಥವರು ಈಗ ನಮ್ಮಲ್ಲಿ ಕೆಲವರು ಟಿಕೆಟ್ ತಪ್ಪಿರ್ಬೋದು, ತಪ್ಪಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಇನ್ನೂ ಉನ್ನತವಾದಂಥ ಸ್ಥಾನ ಕೊಡ್ಬೋದು ಅವ್ರಿಗೆ ಅನ್ನೋ ಲೆಕ್ಕಾಚಾರದಲ್ಲಿ, ಪಕ್ಷದಲ್ಲಿ ಇನ್ನೂ ಬೇರೆ ರೀತಿಯಲ್ಲಿ ಬಳಸ್ಕೊಬೋದು ಅನ್ನೋ ಲೆಕ್ಕಾಚಾರದಲ್ಲಿ. ಹಂಗಿರುವಾಗ ನಮ್ಮಲ್ಲಿ ನರೇಂದ್ರ ಮೋದಿಜಿಯವರು ಕಳೆದ ಬಾರಿ ಏನು ನಮ್ಮದು ಮುನ್ನೂರ ಮೂರು ಸೀಟ್ ಇತ್ತು, ನಾವು ಕನಿಷ್ಠ ಪಕ್ಷ ಅನ್ನೋದ್ರೂ ಈಗ ನಾನ್ನೂರರಿಂದ ನಾನ್ನೂರ ಹದಿನೈದು ಸೀಟ್ ಮೇಲೆ ನಾವು ಗೆಲ್ತೀರಿ ಅನ್ನೋ ನಂಬಿಕೆ ನಮಗಿದೆ. ಜನ ಯಾವುದೇ ರೀತಿಯಾದಂಥ ಸರ್ವೆ ಮಾಡಿದ್ರು, ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಕನಿಷ್ಠ ಪಕ್ಷ ಅಂದ್ರೂ ಒಂದು ಹತ್ತು ಸೀಟ್ ನಾವು ತಮಿಳ್ನಾಡಲ್ಲೂ ಗೆಲ್ತೀವಿ. ಹಂಗಿರೋಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇವ್ರು ಏನೇನೇ ಎಗ್ರೆಗ್ರೆ ಎಗ್ರೆಗ್ರೆ ತಿಪ್ಪರ್ಲಾಕ್ ಹಾಕೊಂಡ್ರು ಇವ್ರ ಕೈನಲ್ಲಿ ಕೋಲಾರ ಗೆಲ್ಲಕ್ಕಾಗಲ್ಲ, ಚಿಕ್ಕಬಳ್ಳಾಪುರ ಗೆಲ್ಲಕ್ಕಾಗಲ್ಲ, ಯಾವುದೂ ಗೆಲ್ಲಕ್ಕಾಗಲ್ಲ. ಹಂಗಿರೋವಾಗ ಏನೇನೋ ಹೇಳ್ತಾರೆ, ನಾವು ಅಷ್ಟು ಮಾಡ್ತೀರಿ ಇಷ್ಟು ಮಾಡ್ತೀರಿ ಅಂತೇಳಿ. ಇವ್ರು ರಾಹುಲ್ ಗಾಂಧಿನ ಎಲ್ಲೆಲ್ಲಿ ಕರ್ಕೊಂಡು ಓಡಾಡ್ತಾರೋ, ರಾಹುಲ್ ಗಾಂಧಿದು ಎಲ್ಲೆಲ್ಲಿ ಅವ್ರು ಇದು ಮಾಡ್ತಾರೋ, ರಾಹುಲ್ ಗಾಂಧಿ ಎಲ್ಲೆಲ್ಲಿ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅಂತ ಹೇಳ್ಬಿಟ್ಟು ಹೇಳ್ತಾರೋ, ಅವ್ರು ಹೇಳ್ದಾಗೆ ಅವ್ರು ಟೋಟಲ್ ಆಗಿ ಕಾಂಗ್ರೆಸ್ ಮುಕ್ತ ಭಾರತ ಆಗಕ್ಕೆ ಶುರು ಆಗ್ಬಿಟ್ಟಿದೆ. ಏನೋ ಒಂದೇ ಎರಡು ಸ್ಟೇಟಲ್ಲಿ ತಗ್ಲಾಕೊಂಡವ್ರು ನೆಕ್ಸ್ಟ್ ಅದು ಇರೋದು.
ಪ್ರಮುಖವಾದ.
ಆ ಮೊನ್ನೆ ಒಬ್ರು ಯಾರೋ ಮಾತಾಡಿದ್ರು, ಕುಮಾರಣ್ಣವ್ರು ನನ್ನೇನು ಮಾತಾಡ್ಸಿಲ್ಲ, ಬಾಗಿಲಿಂದ ಒಳಗೆ ಸೇರಿಸಿಲ್ಲ ಅಂತ ಹೇಳ್ಬಿಟ್ಟು ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ನಾನು ಕೇಳಿದೆ, ಏನೋ ನಟರಾಜ್ ಅಂತ ಹೇಳ್ಬಿಟ್ಟು ಏನು ಮಾತಾಡಿದ್ರು. ಮತ್ತೆ ನಿನ್ನೆ ಏನೋ ಮಾತಾಡಿದರೆ ಲಾಸ್ಟ್ ಟೈಮು ಕಾಂಗ್ರೆಸ್ ಅವ್ರು ಓಟ್ ಹಾಕಿ ಗೆದ್ದಿರೋದು ಅನ್ನೋ ಲೆಕ್ಕಾಚಾರದಲ್ಲಿ ಏನೋ ಹೇಳಿದ್ದಾರೆ. ನಾನು Congress, J D S, B J P ಅನ್ನೋ ಲೆಕ್ಕಾಚಾರದಲ್ಲಿ ಯಾರು ಹಾಕಿದ್ದು ದೇಶಭಕ್ತರೇ ನಾನು ಓಟ್ ಹಾಕಿ ಗೆಲ್ಸಿರ್ತಕ್ಕಂಥದ್ದು. ಈ ದೇಶಕ್ಕೆ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು. ನಾವೂ ಕೋಲಾರಿಂದನೂ ಒಂದು ಸಂಸದನ್ನ ಆಯ್ಕೆ ಮಾಡಿ ಕಳಿಸ್ಬೇಕು ಅಂತೇಳಿ ದೇಶಭಕ್ತರೇ ನಮ್ಗೆ ಓಟ್ ಹಾಕಿರೋದು ವಿನಃ ದೇಶ ವಿರೋಧಿಗಳು ಯಾರು ನಮ್ಗೆ ಓಟ್ ಹಾಕಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಟರಾಜ್ ಅವರು ತಿದ್ಕೊಬೇಕು ಅವ್ರೂ, ಯಾಕಂದರೆ ಮಾತಾಡ್ತೀರಿ ಅಂತ ಏನಂದ್ರೆ ಅದನ್ನು ಮಾತಾಡೋದಲ್ಲ, ಅವ್ರಿಗೂ ಆ ಥರ ಇರುತ್ತೆ. ನಮ್ಮಲ್ಲೂ ಹೇಳ್ತಾರೆ, ಹನ್ನೊಂದು ಜನ ಇದ್ರು ಶಾಸಕರು ಅಖಂಡ ಜಿಲ್ಲೆ ಇದ್ದಾಗ, ಆವತ್ತು ರಿಸಲ್ಟ್ ಏನು, ಏಳು ಜನ ಶಾಸಕರು ಇದ್ರು ಅವತ್ತು ರಿಸಲ್ಟ್ ಏನು ಅನ್ನೋ ಲೆಕ್ಕಾಚಾರದನ್ನು ಕೇಳ್ತಾರೆ. ನಮ್ಮ ಪಕ್ಷದ ಮುಖಂಡರುಗಳನ್ನ ನಾವೆಲ್ಲ ಹೇಳಿದ್ದೀರಿ, ದಯವಿಟ್ಟು ಯಾರು ಏನು ಮಾತಾಡೋಕೆ ಹೋಗಬೇಡಿ ಅನ್ನೋ ಲೆಕ್ಕಾಚಾರದಲ್ಲಿ. ಇವತ್ತೂ ನಾವು ಹೇಳೋದಿಷ್ಟೇ, ಕುಮಾರಣ್ಣವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ, ದೇವೇಗೌಡರು ಜಿಯವ್ರ ಬಗ್ಗೆನೂ ಅಪಾರವಾದಂಥ ಗೌರವ ಇದೆ. ನಮ್ಮ ನರೇಂದ್ರ ಮೋದಿಜಿಯವರು, ಅಮಿತ್ ಶಾ ಅವರು, ನಡ್ಡಾ ಅವರು, ನಮ್ಮ ವಿಜಯಣ್ಣವರು ಮತ್ತು ಯಡಿಯೂರಪ್ಪ ಅವರು, ನಮ್ಮ ಅಶೋಕಣ್ಣವರು ಇರ್ಬೋದು, ಬೊಮ್ಮಾಯಿ ಇರ್ಬೋದು, ನಮ್ಮ ಪಕ್ಷದ ವರಿಷ್ಠರು ಸಂತೋಷ್ ಅವರು ಇರ್ಬೋದು, ನಮ್ಮಲ್ಲಿ ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ಇವರೆಲ್ಲ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ಎಲ್ಲ ವರಿಷ್ಠರು ಅವರೆಲ್ಲ ಕೂತು ಮಾತಾಡಿ ಏನು ತೀರ್ಮಾನ ತಗೊಂತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೀರಿ. ಅದಕ್ಕೋಸ್ಕರ ನಮ್ಮಲ್ಲಿರ್ತಕ್ಕಂಥ ಮುಖಂಡರುಗಳು ನಾವೆಲ್ಲ ಯಾವುದೇ ರೀತಿಯಾದಂಥ ಗೊಂದಲದ ಹೇಳಿಕೆಗಳನ್ನು ದಯವಿಟ್ಟು ಕೊಡಬಾರ್ದು ಅಂತ. ಒಬ್ಬರೊಬ್ಬರು ಮಾತಾಡಕ್ಕೆ ಹೋದರೆ ಅದು ನೂರಿರ್ತಾವೆ ಮಾತಾಡೋಕ್ಕೆ. ಹಂಗಾಗಿ ಮೊದಲಿಂದನೂ ಕೋಲಾರ ಜಿಲ್ಲೆ ಬಗ್ಗೆ ನಮ್ಮಲ್ಲೆಲ್ಲ ಮಾಧ್ಯಮದವ್ರಿಗೂ ಗೊತ್ತಿರೋದ್ರಿಂದ ನೈನ್ಟೀನ್ ಏಯ್ಟಿ ನೈನಿಂದ ಏನೇನು ನಡ್ಕೊಂಬಂತ ಇದೆ ಎಲೆಕ್ಷನ್ಗಳಲ್ಲಿ, ಲೋಕಸಭಾ ಚುನಾವಣೆ ಯಾವ ಥರ ನಡೆಯುತ್ತೆ, ಸ್ಥಳೀಯ ವಿಧಾನಸಭಾ ಚುನಾವಣೆ ಯಾವ ಥರ ನಡೆಯುತ್ತೆ, ಏನು ರಿಸಲ್ಟ್ ಬರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಗೊತ್ತಿರೋದ್ರಿಂದ ನಾವು ಕೋಲಾರ ಜಿಲ್ಲೆಯಲ್ಲಿ ತುಂಬ ಸ್ಟ್ರಾಂಗ್ ಆಗಿದ್ದೀರಿ.
ಜೆಡಿಎಸ್ ಬಿಜೆಪಿ ಹೊಸ ಕುಮಾರಸ್ವಾಮಿ ಕೊಟ್ಟಿರುವ
ಲಾಸ್ಟ್ ಟೈಮು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಅಲಯನ್ಸ್ ಆಗಿದ್ದಾಗಿದ್ದನು ನಾವೂ ಅವ್ರು ನಾಲ್ಕು ಲಕ್ಷ ಓಟ್ ತಗೊಂಡ್ರೆ ನಾವು ನಮ್ಮ ದೇಶಭಕ್ತರು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ನನಗೆ ಏಳು ಲಕ್ಷ ಚಿಲ್ಲರೆ ಓಟ್ ಹಾಕಿರ್ತಕ್ಕಂಥದ್ದನ್ನು ಎಲ್ಲರೂ ಗಮನಿಸಿರ್ತಕ್ಕಂಥದ್ದು. ಅದಕ್ಕೆ ಜೆ ಡಿ ಎಸ್ ಕೊಟ್ರೇನು ಬಿ ಜೆ ಪಿ ಕೊಟ್ರೇನು ನಾವು N D N D A ಮಿತ್ರಕೂಟ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀರಿ. ಯಾವುದೇ ರೀತಿಯಾದಂಥ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಆಗಲಿಲ್ಲ. ಯಾರೋ ಒಬ್ಬೊಬ್ಬರು ಮಾತಾಡೋದ್ರಿಂದ ಯಾರು ಮಾತಾಡ್ಕೊಡ್ದು ಅಂತ ಹೇಳ್ಬಿಟ್ಟು ಹೇಳಿ ನಾವು ಹೇಳಿ ಇಲ್ಲಿ ನಾನು ಕೇಳಿ ಹೈಕಮಾಂಡ್ ತೀರ್ಮಾನ ಏನು ತಗೊಂಡ್ರೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ ಅಷ್ಟೇ. ನಮ್ದು ದೂಸರ ಮಾತೇ ಇಲ್ಲ. ನೀನು ನಿಂತ್ಕೊಂಬೇಡ ಅಂದ್ರೆ ನಿಂತ್ಕೊಳ್ಳಲ್ಲ, ಕೆಲಸ ಮಾಡಂದ್ರೆ ಕೆಲಸ ಮಾಡ್ತೀವಿ ಆ ಥರ.
ಟಿಕೆಟ್ ಎಲ್ಲ ಯಾಕೆ? ಟಿಕೆಟ್ ಎಲ್ಲ ಯಾಕೆ?
ನಮ್ಮಿಂದ ನನ್ನ ಎಲೆಕ್ಷನಲ್ಲಿ ನಾನು ಯಾವತ್ತು ನನ್ನ ಕ್ಯಾಂಡಿಡೇಟ್ ಆದೆ, ಕ್ಯಾಂಡಿಡೇಟ್ ಆದಾಗಿಂದ ಇವತ್ತವರೆಗೂ ನಾವು ಚುನಾವಣೆ ಬಂದರೆ ಹೆಂಗೆ ಅನ್ನೋ ಲೆಕ್ಕಾಚಾರದಲ್ಲೇ ಕೆಲಸ ಮಾಡ್ತಾ ಇರೋದು. ಇವತ್ತು ಚುನಾವಣೆ ಪ್ರಚಾರದಲ್ಲೇ ಜನಗಳಿಗೆ ಏನು ಕೆಲಸ ಮಾಡ್ಬೇಕು ಅದೇ ಥರ ನಿರಂತರವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ, ಚುನಾವಣೆ ಸಂದರ್ಭದಲ್ಲಿ ಓಡಾಡ್ತಾ ಇರೋದ್ರಿಂದ ಕೆಲವ್ರಿಗೆ ಹಂಗೆ ಅನಿಸ್ತೈತೆ ಪ್ರಚಾರ ಸಿದ್ಧತೆ ಅಂತೇಳಿ. ಜನಕ್ಕೆ ಈಸಿಯಾಗಿ ಅವೈಲೇಬಲ್ಲು ಎಲ್ಲ ಸಿಗ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಮ್ಮಲ್ಲಿ ಏನು ಪ್ರಚಾರ, ನಾವು ಚುನಾವಣೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಯೋಜನೆಗಳೇನಿದೆ ಅದನ್ನು ಜನರಿಗೆ ತಲುಪಿಸೋಂಥ ಕೆಲಸ, ಮನೆ ಮನೆಗೂ ಪಾಂಪ್ಲೆಟ್ ಕೊಡೋಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀರಿ.
ಓಕೆ.
ಅದನ್ನು ಜೆ ಡಿ ಎಸ್ ಅವರು ಮಾಡಬೇಕು. ಆದಷ್ಟು ಬೇಗ ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ಮೀಟಿಂಗ್ ಮಾಡಿ ನಾವು ಒಟ್ಟಿಗೆ ನಾವು ಕ್ಯಾನ್ವಾಸ್ ಮಾಡೋಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ಅಲ್ಲ, ಎಲ್ಲರಿಗೂ ಆಸೆ ಇದ್ದೇ ಇರ್ತೈತೆ, ಸಿಗ್ತೈತೆ ಅನ್ನೋ ಆಸೆ ಇದ್ದೇ ಇರ್ತೈತೆ. ನಮ್ಮಲ್ಲೂ ಇನ್ನೂ ಸ್ವಲ್ಪ ಜನ ಕೇಳ್ತಾವ್ರೆ, ಅಲ್ಲಿನೂ ಒಂದು ಮೂರ್ನಾಲ್ಕು ಜನ ಕೇಳ್ತಾವ್ರೆ, ಅರ್ಥ ಆಯ್ತು. ಹಂಗಿರೋವಾಗ ಯಾರಿಗೆ ಕೊಟ್ಟರೆ ನಾವು ಕೆಲಸ ಮಾಡ್ತೀವಿ.